ಆ ಥರದ ಒಂದು ಸಂದರ್ಭದಲ್ಲಿ ಸಂಸ್ಕೃತದ ಸ್ಥಾನಮಾನ ಏನಿರಬೇಕು ಅಂತ ಗುಂಡೂರಾಯರು ಗೋಕಾಕ್ ಸಮಿತಿಯನ್ನ ಮಾಡಿದ್ರು. ಆ ಸಮಿತಿ ಪ್ರವಾಸ ಹೊರಟಾಗ ಬಹಳ ಮುಖ್ಯವಾಗಿ ಧಾರವಾಡದಲ್ಲಿ, ಅದು ಶಿವಮೊಗ್ಗ ಎಲ್ಲ ಪ್ರವಾಸ ಮಾಡಿ ಬಂತು. ಧಾರವಾಡದಲ್ಲಿ ಪ್ರೊಫೆಸರ್ ಚಂದ್ರಶೇಖರ್ ಪಾಟೀಲರು ಮತ್ತು ಕಲ್ಗುಂಟಿಯವರು, ಅವರು ಅವಾಗ ನಾನು ಎಂ ಎ ಓದಕ್ಕೆ ಅಡ್ಮಿಷನ್ ಮಾಡಿದ್ದೆ. ಅವಾಗ ಅವರು ಗೋಕಾಕ್ ಗೋ ಬ್ಯಾಕ್ ಅಂತ ಒಂದು ಚಳವಳಿನ ಆರಂಭ ಮಾಡಿದ್ರು. ಗೋಕಾಕ್ ಗೋ ಬ್ಯಾಕ್ ಅಂತ ಅವತ್ತು ನಾನೇ ಗೋಕಾಕ್ ಗೋ ಬ್ಯಾಕ್ ಅಂತ ಚಳವಳಿ ಮಾಡಿದಾಗ ಅವ್ರು ಹೇಳಿದ್ರು, ಇಲ್ಲ ಕೂರಿ ಕೂತನ ಮಾತಾಡೋಣ ಅಂತ. ಇಲ್ಲ ಅಂತ ನಾವೆಲ್ಲರೂ ಆ ಟಿ ಸಿ ಎಚ್ ಕಾಲೇಜ್ ಗ್ರೌಂಡಲ್ಲೇ ಕೂತ್ವಿ. ಗ್ರೌಂಡಲ್ಲೇ ಕೂತ್ವಿ. ಕೆಲವರೆಲ್ಲ ಬಂದರು ಹೋದ್ರು ಬಂದರು ಹೋದ್ರು. ಅಂದರೆ ಸಂವಾದ ಸಂವಾದ ಮಾಡೋಣ ಅಂತ ಅವ್ರು ಕರೆದಿದ್ದು. ಅದಕ್ಕೆ ಇವರು ಸಂಸ್ಕೃತವನ್ನ ಪ್ರೌಢಭಾಷಾ ಶಿಕ್ಷಣದಲ್ಲಿ ಯಾವ ಸ್ಥಾನದಲ್ಲಿ ಇರಬೇಕು ಅಂತ ಸಂವಾದ ಏನು ಮಾಡೋದು ನೀವು, ಕನ್ನಡ ಇರಬೇಕಾಗಿತ್ತು ನಿಮ್ಮ ನಿಮ್ಮ ಅಜೆಂಡಾದಲ್ಲಿ ಅಂತ ಒಂದು ಪ್ರತಿರೋಧ ಬಂತು. ಸರಿ ಆಯಿತು, ಅಲ್ಲಿಂದ ಬಂದರು. ಮುಂದೆ ಬೆಳಗಾವಿ ಬಂದರು. ಸರ್ಜು ಅವರಿಗೆ ನೆನಪಿರ್ಬೇಕು, ಅವರು ಅದನ್ನು ಅವರು ಬಂಡಾಯ ಸಾಹಿತ್ಯ ಸಂಘಟನೆಯಲ್ಲಿದ್ದವರೇ. ನಾನು ಧಾರವಾಡದಿಂದ ಬಿಜಾಪುರಕ್ಕೆ ಹೋದೆ, ಅದು ಇಲ್ಲಿಗೆ ಬಂತು. ಚಂಪಾ ಮತ್ತೆ ಫೋನ್ ಮಾಡಿದ್ರು, ಇಲ್ಲ ಬಿಜಾಪುರದಲ್ಲಿ ಏನಾರ ಮಾಡಿ ಇನ್ನೂ ತೀವ್ರವಾದಂಥ ಹೋರಾಟ ಮಾಡಿ. ನಾನು ಹೇಳಿದೆ, ಬಿಜಾಪುರ ಹೋರಾಟ ಭಯಂಕರವಾಗಿ ಇರ್ತದೆ, ಚಿಂತೆ ಮಾಡಬೇಡಿ ಅಂತ. ಬಸ್ ಸ್ಟ್ಯಾಂಡ್ ಹತ್ತಿರ ಒಂದು ಸರ್ಕಾರಿ ನೌಕರ ಭವನ ಅಂತ, ಆ ಸರ್ಕಾರಿ ನೌಕರ ಭವನ ಮುಂದೆ ನಿಂತ್ವಿ ಎಲ್ಲರೂ. ಈ ಥರ ಕಟ್ಟೆ ಕಟ್ಟೆ ಹತ್ತಿ ಮೇಲೆ ಬರಬೇಕು. ವಿ ಕೆ ಗೋಕಾಕರು, ಇನ್ನೊಬ್ಬರು ಕೃಷ್ಣಮೂರ್ತಿ ಅಂತ ಸಂಸ್ಕೃತ ಡಿಪಾರ್ಟ್ಮೆಂಟ್ನ ಮುಖ್ಯಸ್ಥರು ಕರ್ನಾಟಕ ಯೂನಿವರ್ಸಿಟಿಯಲ್ಲಿದ್ದರು, ಮಂಚಯ್ಯ ಅಂತ ಎಜುಕೇಷನ್ ಡಿಪಾರ್ಟ್ಮೆಂಟ್ನ ಅವತ್ತಿನ ಕಾರ್ಯದರ್ಶಿಯಾಗಿದ್ದರು. ಅವರೆಲ್ಲರೂ ಬಂದರು. ಮಂಚಯ್ಯ ಮತ್ತು ವಿ ಕೆ ಗೋಕಾಕರು ಭಯಂಕರ ದಪ್ಪ ಆಗಿದ್ರು. ನಾನು ಗೋಕಾಕರನ್ನ ಓದಿದ್ದೆ, ಆದರೆ ನೋಡಿರಲಿಲ್ಲ. ಸೊ ಅವ್ರು ಬಂದರು. ನಾವು ಹೇಳಿದೇವಿ ಕಟ್ಟೆ ಹತ್ತುವಾಗಿಲ್ಲ ಅಂತ. ಅಲ್ಲಪ್ಪ ಸಂವಾದ ಮಾಡೋಣ ಅಂತ, ಈ ಕಟ್ಟೆ ಹತ್ತಿ ಮೇಲೆ ಬರುವಂಗಿಲ್ಲ ನೀವು ಅಂತ, ಸಂವಾದ ಮಾಡೋಣ ಅಂತ ಎಲ್ಲ ಇದ್ವಿ. ನಮ್ಮ ಅಪ್ಪ ಸಾಹೇಬ್ ಎರ್ನಾಳು, ಮಲ್ಲಿಕಾರ್ಜುನ ಇಂಡಿಗೇರಿ ಪರಿಷತ್ ಅಧ್ಯಕ್ಷರು ಇವು ಇದ್ರು. ಅವ್ರ ಮೇಲೆ ಹತ್ತಿ ಬಂದರು, ನಾವು ತಳ್ಳಿದ್ದೀವಿ. ತಳ್ಳಿದಾಗ ಮೇಲಿಂದ ಕೆಳಗಡೆ ಬಿದ್ದರು, ಗೋಕಾಕರು ಕೆಳಗಡೆ ಬಿದ್ದರು. ಸೊ ಆಮೇಲೆ ಪೊಲೀಸರು ಬಂದರು, ಲಾಠಿ ಚಾರ್ಜ್ ಆಯಿತು, ನಮ್ಮನ್ನೆಲ್ಲ ಹಿಡ್ಕೊಂಡು ಹೋದರು. ಅವ್ರನ್ನ ವಾಪಸ್ ಗೆಸ್ಟ್ ಹೌಸಿಗೆ ಕರ್ಕೊಂಡು ಹೋದರು. ಗೋಕಾಕರು ಅಲ್ಲಿಂದ ಮುಂದೆ ಗುಲ್ಬರ್ಗ ಹೋಗ್ಬೇಕಾಗಿತ್ತು. ಅವರು ಬಸ್ ಹತ್ತುವರೆಗೆ ನಮ್ಮನ್ನು ಬಿಡಲಿಲ್ಲ. ಅವರು ಗೋಕಾಕ್ ಅದು ಗೋಕಾಕರು ಅವ್ರ ಟೀಮು ಗುಲ್ಬರ್ಗ ಹೋಗ್ಬೇಕಾಗಿತ್ತು. ಅವರೆಲ್ಲವನ್ನು ಕ್ಯಾನ್ಸಲ್ ಮಾಡಿ ಸೀದಾ ಬೆಂಗಳೂರು ಹೋದ್ರು. ಈ ಒಂದು ವರದಿ ಏನಿದೆ ಇದಕ್ಕೆ ಹೊಸ ತಿರುವು ಕೊಟ್ಟಿರ್ತಕ್ಕಂಥ ಒಂದು ಗಂಗಾಧರ ಕೋರಳ್ಳಿನೂ ಇದ್ರು, ಹೊಸ ತಿರುವು ಕೊಟ್ಟಿರ್ತಕ್ಕಂಥ ಒಂದು ಈ ಹಿನ್ನೆಲೆಯನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ. ಎರಡನೇದಾಗಿ ಕಟ್ಟಿ ಇಂಗ್ಲೀಷ್ ಚೆನ್ನಾಗಿತ್ತು, ಆ ಕಾರಣಕ್ಕಾಗಿ ಅವರೆಲ್ಲ ಉಪಸಂಪಾದಕರಾಗಿ ಸಂಪಾದಕರಾಗಿ ಕೆಲಸ ಮಾಡಕ್ಕೆ ಸಾಧ್ಯ ಆಯಿತು. ಆದ್ರೆ ಗ್ರಾಮೀಣ ಅನ್ನೋದು ಇದೆಯಲ್ಲ, ಬಡತನ ಇತ್ತು, ಜಾತಿಯಿಂದ ನೋಂದಣಿ ಒಳಗಾಗಿದ್ರು. ಇವೆಲ್ಲವೂ ಇದ್ದಾಗ ಈ ಗ್ರಾಮೀಣ ಒಂದು ಏನಿದೆಯಲ್ಲ ಕೀಳರಿಮೆಯನ್ನ ಮೀರಿ ನಿಂತು ಅವರು ಇಡೀ ಸಾ ಪ್ರಗತಿಶೀಲ ಸಾಹಿತ್ಯದ ಒಬ್ಬ ಪ್ರಾತಿನಿಧಿಕ ಕಾದಂಬರಿಕಾರ ಆದ್ರಲ್ಲ, ಈ ಐದು ಪ್ರಜ್ಞೆಗಳು ಅವರನ್ನ ದೊಡ್ಡ ಸಾಹಿತಿಯನ್ನಾಗಿ ಮಾಡಕ್ಕೆ ಸಾಧ್ಯ ಆಯಿತು. ಅದರ ಏನೇನು ಸಾಧನೆ ಮಾಡಿದರೆ, ಹೇಗೆ ಮೀರಿದ್ದಾರೆ ಅನ್ನೋದನ್ನ ತಾವು ಅವ್ರ ಕೃತಿಗಳನ್ನ ನೋಡಿದ್ರೆ ಗೊತ್ತಾಗ್ತದೆ. ಇನ್ನ ಅವರ ನಿಲುವು ಹೇಗಿತ್ತು, ಸುಮ್ಮನೆ ಬಹಳ ಜನ ನೋಡಿದ್ದೀವಿ. ಅವರು ಪ್ರಶ್ನೆ ವ್ಯಕ್ತಿಗತವಾದಂಥ ಜೀವನದಲ್ಲಿ ಹಾಗಿದ್ರ. ಇಲ್ಲಿ ಅವ್ರ ಜೊತೆ ಹೆಚ್ಚು ಒಡನಾಡಿರ್ತಕ್ಕಂಥ ಗೆಳೆಯ ಸರ್ಜು ಅವರಿದ್ದಾರೆ, ನಾವು ಇದೀವಿ, ಇಲ್ಲಿ ಕೆಲವು ಸ್ನೇಹಿತರು ಇರ್ಬೋದು. ಅಲ್ಲಿ ಅವ್ರ ಮನೆಗೆ ಅವಾಗವಾಗ ಹೋಗ್ತಾ ಇದ್ದೆ ನಾನು. ಒಂದು ಸಲ ಏನಾಯ್ತು, ಅವರು ಶ್ರೀಮತಿಯವರು, ನಾನು ಮನೆಗೆ ಹೋದಾಗ ಸೀದಾ ಅಡಿಗೆ ಮನೆಗೆ ಹೋಗ್ತಿದ್ದೆ. ಹೋದಾಗ ಅವರು ಶ್ರೀಮತಿಯವರು ಕೂಗಾಡ್ತಾ ಇದ್ರು. ಇವ್ರ ಮನೆ ಹಿಂದೆ ಒಂದು ಚೇರ್ ಹಾಕೊಂಡು ನೆಳ್ಳಗೆ ಅಲ್ಲಿ ಕೂತಿದ್ರು. ಅವ್ರ ಮನೆಯವರು ಕೂಗಾಡ್ತಾ ಇದ್ರು. ಯಾಕಮ್ಮ ಏನಾಯ್ತು ಅಂತ ಕೇಳಿದ್ರು. ಎಲ್ಲರೂ ನಾವು ಮುದಿಯ ಆದರು. ಯಾಕ್ರಿ ಅಂದೆ, ಹೋಳಿಗೆ ಮಾಡಿಟ್ಟಿದ್ದೀನಿ ಮನೆಯಲ್ಲಿ ಪುಟ್ಟಿ ತುಂಬ. ಅಲ್ಲಿ ಏನಾಗ್ತಿತ್ತು, ಯೂನಿವರ್ಸಿಟಿಯಿಂದ ಆಚೆ, ಕರ್ನಾಟಕ ಯೂನಿವರ್ಸಿಟಿಯಿಂದ ಆಚೆ ಹಿಂದೆ ಗುಡ್ಡ ಇತ್ತು ನೋಡಿ, ಅದ್ರ ಕೆಳಗಡೆ ಹತ್ತಿಕೊಳ್ಳ ಅಂತ. ಅಲ್ಲಿಂದ ಜನ ಕಟ್ಟಿಗೆ ತರೋಕೆ ಅಲ್ಲಿ ಹೋಗ್ತಿದ್ರು, ದುಡಿ ಜನ ಹೆಣ್ಮಕ್ಳು. ಇಷ್ಟಿಷ್ಟು ದಪ್ಪ ಇಷ್ಟು ದಪ್ಪ ಕಟ್ಟಿಗೆ ಹೊತ್ಕೊಂಡ್ಬಂದು ಇವ್ರ ಮನೆ ಮುಂದೆ ಒಂದು ದೊಡ್ಡ ಬೇವಿನ ಗಿಡ ಇತ್ತು. ಆ ಮನೆ ಮುಂದೆ ಅವರೆಲ್ಲ ಸಾಲಿಗೆ ಕೂರ್ತಿದ್ರು. ಇವ್ರು ಓಡಾಡಿ ನೀರು ಕೊಡ್ತಿದ್ರು. ಅವರು ನೀರು ಕೊಡ್ತಿದ್ರ ಅವತ್ತು ಅವ್ರ ಹೆಂಡತಿ ಹೋಳಿಗೆ ಮಾಡಿಟ್ಟಿದ್ರಲ್ಲ, ಎಲ್ಲ ಹೋಳಿಗೆ ತಗೊಂಡಾಗ ಹೆಣ್ಮಕ್ಳು ಕೊಟ್ಟು ತಿಂದು ಹೋಗ್ರಿ ಅಂತ ಕಿಸ್ ಕಳಿಸಿಬಿಡೋರೆ. ಆಮೇಲೆ ಎಲ್ಲರನ್ನು ಮಕ್ಕಳನ್ನ ಊಟಕ್ಕೆ ಕರೆದು ಅಮ್ಮ ನೋಡ್ತಾರೆ ಹೋಳಿಗೆ. ಇವ್ರಿಗೆ ಕೇಳ್ತಾರೆ, ಇವ್ರು ಹೋಗಿ ಅವ್ರ ಕಿವಿ ಕೇಳ್ತಿರ್ಲಿಲ್ಲ, ಕಿವಿಯಾಗಿನ ಮಷಿನ್ ತೆಗೆದು ಕಿಸ್ತಾ ಇಟ್ಕೊಂಡು ಹೋಗಿ ಅಲ್ಲಿ ಗಿಡದ ಕೆಳಗಡೆ ಕೂತ್ಕೊಂಡ್ಬಿಡೋರು. ಆ ಅಮ್ಮ ಒದರಾಡ್ತಾ ಐತೆ. ಸೊ ಇದು ಕಟ್ಟಿಮನಿ ಅಂದ್ರೆ ಬರೀ ಸಾಹಿತ್ಯದಲ್ಲಿ ಮಾತ್ರ ಅಲ್ಲ, ತಮ್ಮ ಬದುಕಿನಲ್ಲಿ ಅಳವಡಿಸಿರ್ತಕ್ಕಂಥ ಒಂದು ಕಟ್ಟಿಮನಿ, ಬಸವರಾಜ್ ಕಟ್ಟಿಮನಿಯವರು ಆ ಥರದೊಳಗೆ ಅವರು ಇದ್ದವರು. ಮತ್ತು ಪ್ರಗತಿಶೀಲ ಸಾಹಿತ್ಯ ಯಾಕೆ ಅವ್ರನ್ನ ಆಕರ್ಷಣೆ ಮಾಡ್ತು ಅಂದರೆ ನಮಗೆಲ್ಲ ಗೊತ್ತಿದೆ, ಮೊದಲನೇ ಜಾಗತಿಕ ಮಹಾಯುದ್ಧ ಆದ ಮೇಲೆ ಜಗತ್ತಿನಲ್ಲಿ ಎರಡನೇ ಜಾಗತಿಕ ಮಹಾಯುದ್ಧದ ಈ ನಡುವಿನ ಸಂದರ್ಭ ಇದೆಯಲ್ಲ, ಅದಕ್ಕಿಂತ ಮುಖ್ಯವಾಗಿ ಆ ಜಗತ್ತಿನಲ್ಲಿ ಹದಿನ ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲಿ ಕೈಗಾರಿಕಾ ಕ್ರಾಂತಿ ಆದ ಮೇಲೆ ಹೆಚ್ಚು ಕಡಿಮೆ ನಗರೀಕರಣ ಬೆಳೆದು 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 ಮನುಷ್ಯ ಮನುಷ್ಯನ ನಡುವಿನ ಸಂಬಂಧದ ರೇಖೆಗಳು ಅತ್ಯಂತ ತೆಳುವಾಗತೊಡಗಿದವು. ಅವಾಗ ಬಂದದ್ದೇನೆ ಒಂದು ಅನಾಥ ಪ್ರಜ್ಞೆ, ಅನಾಥ ಪ್ರಜ್ಞೆ, ಅಸ್ಮಿತೆಯ ಪ್ರಜ್ಞೆ. ಇಡೀ ಜನ ಒಂದು ಹಳ್ಳಿಯಲ್ಲಿದ್ದಾಗ ನಮ್ಮನ್ನೆಲ್ಲರೂ ಹೆಸರು ಹಿಡ್ಕೊಂಡು ಕರೀತಾರೆ.
ಅಂದ್ರೆ ಸಣ್ಣ ಓಣಿಯಲ್ಲಿದ್ದಾಗ ನಮ್ಮನ್ನೆಲ್ಲರನ್ನು ಗುರುತಿಸ್ತಾರೆ, ಅಕ್ಕ, ಅವ್ವ, ಅಣ್ಣ, ತಮ್ಮ. ಅದು ಒಂದು ನಮ್ಮ ದೇಶದ ಫ್ಯೂಡಲ್ ಸಿಸ್ಟಮ್ನಲ್ಲಿ ಬಂದಿರತಕ್ಕಂಥ, ಕೃಷಿ ವ್ಯವಸ್ಥೆಯಲ್ಲಿ ಬಂದಿರತಕ್ಕಂಥ ಸಂಬಂಧಗಳು. ಆದರೆ ನಗರೀಕರಣಗೊಂಡ ಮೇಲೆ, ಕೈಗಾರಿಕೀಕರಣಗೊಂಡ ಮೇಲೆ ಆ ನಗರಗಳಲ್ಲಿರ್ತಕ್ಕಂಥ ಸಂಬಂಧಗಳು, ಮಾನವ ಸಂಬಂಧಗಳು ಅತ್ಯಂತ ತೆಳುವಾದಾಗ ಆ ಬಂದಿರತಕ್ಕಂಥ ಭಾವನೆಗಳಿದೆಯಲ್ಲ, ಆ ಭಾವನೆಗಳ ಮೂಲಕ ಮನುಷ್ಯನ ಮೇಲೆ ಆಗಿರ್ತಕ್ಕಂಥ ಪರಿಣಾಮಗಳನ್ನು ಗ್ರಹಿಸಿ ಅವತ್ತಿನ ಸಾಹಿತ್ಯಗಳು ಬರೆದಿರ್ತಕ್ಕಂಥ ಸಾಹಿತ್ಯ ಇದೆಯಲ್ಲ, ಒಂದು ಕಡೆ ಮಾಡರ್ನ್ ಲಿಟ್ರೇಚರ್ ಆದರೆ ಇನ್ನೊಂದು ಕಡೆ ಸಮಾಜವಾದಿ ಚಿಂತನೆಯ, ಅಂದರೆ ಇಂಥ ಸಂದರ್ಭದಲ್ಲಿ ಅನಾಥ ಪ್ರಜ್ಞೆಗೊಳಗಾಗದೇನೆ ಇದಕ್ಕೆ ಕಾರಣ ಏನು ಮತ್ತು ಈ ಒಂದು ಅನಾಥ ಪ್ರಜ್ಞೆ ಉಂಟು ಮಾಡ್ತಕ್ಕಂಥ ಸಂಬಂಧಗಳ ಪರಿಣಾಮಗಳು ಮತ್ತು ದುಷ್ಟಿ ಗಾರ್ಕಿ ಅಂತ ಸಾಹಿತ್ಯ ಹೇಳಬಹುದು, ಇವನ್ ಟಾಲ್ಸ್ಟಾಯ್ ಅಂತವ್ರನ್ನ ತಗೊಳ್ಳಿ, ಅಂಥವರೆಲ್ಲ ಬರೆದಾಗ ಅದು ಒಂದು ಪ್ರಗತಿಪರ ಸಾಹಿತ್ಯ, ಪ್ರೋಗ್ರೆಸಿವ್ ಲಿಟ್ರೇಚರ್, ಸಮಾಜವಾದಿ ಚಿಂತನೆಯ ಸಾಹಿತ್ಯ ಅಂತಕ್ಕಂಥದ್ದೇನು ಬಂತು, ಅದು ಕರ್ನಾಟಕದಲ್ಲಿ ಸಹಿತ ಕ ಭಾರತದಲ್ಲಿ ಸಹಿತ ದೊಡ್ಡ ಪರಿಣಾಮ ಮಾಡಿತು. ನಿಮಗೆಲ್ಲ ಗೊತ್ತಿದೆ, ನಿಮ್ಮ ಮುಂದೆ ನಾನು ಡೇಟ್ಗಳು ಹೇಳಬೇಕಾಗಿಲ್ಲ. ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಭಾರತದಲ್ಲಿ ಅದರ ಒಂದು ಪರಿಣಾಮ ಆಗಿ ಹತ್ತೊಂಬತ್ತು ನೂರ ಹದಿನೇಳರ ರಷ್ಯಾದ ಕ್ರಾಂತಿ ಬಹಳ ದೊಡ್ಡ ಹತ್ತೊಂಬತ್ತು ನೂರ ಐವತ್ತು ಬಹಳ ಕ್ರಿಯಾಶೀಲವಾಗಿತ್ತು. ಆಮೇಲೆ ಎರಡನೇ ಹಂತದಲ್ಲಿ ಸೂರ್ಯ ಗೊತ್ತು, ಇಲ್ಲೇ ಮಾಲಿಂಗಪುರದಲ್ಲಿ ಪ್ರಗತಿ ಪಂಥ ಅಂತ ಮಾಡಿದರು, ದಾವಣಗೆರೆಯಲ್ಲಿ ಪ್ರಗತಿ ಪಂಥ ಅಂತ ಮಾಡಿ ಅದು ಸ್ವಲ್ಪ ದೇರ್ ನಡೀತು. ಆದರೆ ಬಹಳ ಬಹಳ ಅಂದರೆ ಹತ್ತೊಂಬತ್ತು ನೂರ ನಲವತ್ತರಿಂದ ಹತ್ತೊಂಬತ್ತು ನೂರ ಅರವತ್ತು ಅನ್ಬೋದು, ಅಂದರೆ ಅದರ ಪ್ರಧಾನ ಕಾಲ. ಆಮೇಲೆ ನವ್ಯ ಅದು ಆಗ್ತದೆ ದೊಡ್ಡ ಪ್ರಮಾಣದೊಳಗೆ. ಆದರೆ ದಲಿತ ಬಂಡಾಯ ಸಾಹಿತ್ಯಕ್ಕೆ ದೊಡ್ಡ ಬೇಸನ್ನು ಹಾಕಿದ್ದು ಈ ಸಾಹಿತ್ಯ, ಪ್ರಗತಿಶೀಲ ಸಾಹಿತ್ಯ.
ಪ್ರಗತಿಶೀಲ
ಪ್ರಗತಿಶೀಲ ಸಾಹಿತ್ಯ ಆಂಧ್ರದಲ್ಲಿ ನಡೆದಿರ್ತಕ್ಕಂಥ ವಿರಸಂ ಚಳವಳಿ, ವಿಪ್ಲವ ರಚಯಿತ ಸಂಘ, ಮಹಾರಾಷ್ಟ್ರದಲ್ಲಿ ನಡೆದಿರ್ತಕ್ಕಂಥ
ದಲಿತ ಪ್ಯಾಂಥರ್ಸ್ ಪ್ಯಾಂಥರ್ಸ್
ಪ್ಯಾಂಥರ್ ಪ್ಯಾಂಥರ್ಸ್ ಚಳವಳಿ, ಈ ಪ್ಯಾಂಥರ್ಸ್ ಚಳವಳಿ ಎಲ್ಲ ಇದ್ರ ಮೇಲೆ ಪರಿಣಾಮ ಆಗಿ, ಆದರೆ ಅವು ತಾತ್ಕಾಲಿಕ, ಅದು ಸಾಂದರ್ಭಿಕ ಪರಿಣಾಮ, ಆದರೆ ತಾತ್ವಿಕವಾಗಿರ್ತಕ್ಕಂಥ ವಿಕಾಸ ಪ್ರಗತಿಶೀಲ ಸಾಹಿತ್ಯದಿಂದ ಬಂದಿತ್ತು. ಸೊ ಎಲ್ಲವನ್ನು ಇಟ್ಟುಕೊಂಡು ನಾವು ಅವತ್ತು ಪ್ರಗತಿಶೀಲ ಸಾಹಿತ್ಯ ಸಂದರ್ಭ ಬಂದಿರತಕ್ಕಂಥ ಕಾಲಘಟ್ಟದಲ್ಲಿ ಒಂದು ಸ್ವಾತಂತ್ರ್ಯ ಹೋರಾಟ, ಒಂದು ಕೋಮುವಾದಿ ವಿರೋಧಿ ಹೋರಾಟ, ಒಂದು ಬಡತನದ ವಿರುದ್ಧ ಹೋರಾಟ, ಹೆಣ್ಣಿನ ಶೋಷಣೆ ವಿರುದ್ಧ ಹೋರಾಟ, ಗ್ರಾಮೀಣ ಕೀಳರಿಮೆಯ ವಿರುದ್ಧ ಹೋರಾಟ ಇದ್ದುವಲ್ಲ, ಅವರು ಅದನ್ನು ಮೀರಿದರು. ಸೊ ಇವತ್ತು ನಾವು ಅದನ್ನು ಓದಬೇಕು, ಅವ್ರನ್ನ ಅಪ್ರಿಷಿಯೇಟ್ ಮಾಡಬೇಕು ಅಂದಾಗ ಒಂದು ಅದನ್ನು ಅರ್ಥ ಮಾಡ್ಕೊಳ್ಳೋ ಆಯಾಮ ಒಂದಾದರೆ, ಇವತ್ತು ನಾವು ಅದೇ ಸ್ಥಿತಿಯಲ್ಲಿ ಇದೀವ. ಹಾಗಿದ್ರೆ ನಮ್ಮ ಜವಾಬ್ದಾರಿ ಏನು? ನಮ್ಮ ಜವಾಬ್ದಾರಿ ಏನು? ಒಂದು, ಇವತ್ತು ಭಾಷೆಯ ಮೇಲೆ ಒಂದು ಬಹಳ ದೊಡ್ಡ ದಾಳಿ ನಡೀತಾ ಇದೆ, ಭಾಷೆಯ ಮೇಲೆ ದಾಳಿ ನಡೀತಾ ಇದೆ. ನಾನು ಯಾರು ಹೇಳಿದ್ರು, ಬ್ಯಾಂಕ್ನಾಗ ಹೋಗಿ ಫಾರ್ಮ್ ತುಂಬ ಕೊಡ್ಬೇಕಂದ್ರೆ ಇಂಗ್ಲೀಷ್ನಾಗ ತುಂಬ ಕೊಡು ಅನ್ನೋ. ಅಂದರೆ ದೊಡ್ಡ ಕೈಗಾರಿಕೆಗಳಲ್ಲಿ, ಬ್ಯಾಂಕ್ಗಳಲ್ಲಿ, ಸೇವಾ ವಲಯದಲ್ಲಿ ದೊಡ್ಡ ಪ್ರಮಾಣದೊಳಗೆ ಕನ್ನಡದ ಕುಸಿತ ಆಗ್ತಾ ಇದೆ, ನುಡಿಯ ಅಳಿವು ಆಗ್ತಾ ಇದೆ. ಇನ್ನೊಂದು ಕಡೆ ಗ್ಲೋಬಲೈಸೇಷನ್ ಬಂದ ಮೇಲೆ ಯಾವಾಗ ನಾವು ವರ್ಗ ಹೋರಾಟ ಅಂತಕ್ಕಂಥ ಜ್ವಾಲಾಮುಖಿ ಮೇಲೆ ಕಾದಂಬರಿಯನ್ನು ಓದಬೇಕು ನೀವು.
ಶ್ರಮವೇ ಇಲ್ಲದಂತೆ ಮಾಡ್ತಾ ಇದ್ದಾರೆ. ಅಂದ್ರೆ ಮಾನವ ಸಂಪನ್ಮೂಲವನ್ನ ಉತ್ಪಾದನಾ ಕ್ಷೇತ್ರದಿಂದ ಹೊರಗಡೆ ಹಾಕ್ತಾ ಇದ್ದಾರೆ, ಹೊರಗಡೆ ಹಾಕ್ತಾ ಇದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಕೃಷಿಕರು ಹೊರಗೆ ಬೀಳ್ತಾ ಇದ್ದಾರೆ, ಕಾರ್ಮಿಕರು ಹೊರಗೆ ಬೀಳ್ತಾ ಇದ್ದಾರೆ. ಅಷ್ಟೇ ಮಾತ್ರ ಅಲ್ಲ, ನ್ಯಾಷನಲ್ ಎಜುಕೇಶನ್ ಪಾಲಿಸಿ ನಮ್ಮ ಹೆಗಡೆಯವರು ಇದ್ದಾರೆ. ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಬಂದರೆ ದೂರ ಶಿಕ್ಷಣ ನೀತಿ ಅಂತ ಒಂದಿದೆ ಅದರಲ್ಲಿ. ಮೊನ್ನೆ ಎರಡ್ ಸಾವಿರದ ಇಪ್ಪತ್ತರ ನ್ಯಾಷನಲ್ ಎಜುಕೇಶನ್ ಪಾಲಿಸಿ ದೂರ ಶಿಕ್ಷಣ ಅಂದ್ರೆ ಇಷ್ಟೇನೆ. ಇದನ್ನು ಮಾತ್ರ ತಾವು ಗಂಭೀರವಾಗಿ ಪರಿಗಣಿಸಬೇಕು. ದೂರ ಶಿಕ್ಷಣ ಅಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಕೊರೋನಾ ಬಂದಾಗ ದೂರ ಶಿಕ್ಷಣ ಬಂತು, ಎಲ್ಲ ಮಕ್ಕಳು ವಿದ್ಯಾಭ್ಯಾಸ ಮಾಡಿದ್ರು ಮರ ಹತ್ತಿ ಮರ ಹತ್ತಿ ಮರ ಹತ್ತಿ ಅಂದರೆ ಫೋನ್ ನೆಟ್ವರ್ಕ್ ಬರಲಿಲ್ಲ, ಎಲ್ಲ ಮರದಾಗ ಕುತ್ಕೊಂಡು ಫೋನ್ ಕೇಳ್ತಾ ಇದ್ರು ಮಕ್ಕಳು. ಎಷ್ಟೋ ಮಕ್ಕಳಿಗೆ ಆಂಡ್ರಾಯ್ಡ್ ಫೋನ್ ಇರಲಿಲ್ಲ, ಅವ್ರಿಗೆ ವಿದ್ಯಾಭ್ಯಾಸ ಇಲ್ಲ. ಸೊ ಇವತ್ತು ಈ ಶಿಕ್ಷಣ ವ್ಯವಸ್ಥೆ ಬರ್ತಾ ಇರ್ತಕ್ಕಂಥದ್ದೆಯಲ್ಲ, ಒಂದು ವಾಪಸ್ ಗುರುಕುಲದ ಹೆಸರಿನೊಳಗೆ, ಗುರುಕುಲ ವ್ಯವಸ್ಥೆಯ ಹೆಸರಿನೊಳಗೆ ಅದು ಕೋಮುವಾದೀಕರಣಗೊಳ್ತಾ ಇದೆ. ಮತ್ತು ಖಾಸಗೀಕರಣದ ಹೆಸರಿನೊಳಗೆ, ದೂರ ಶಿಕ್ಷಣದ ಹೆಸರಿನೊಳಗೆ ಅದು ಕಾರ್ಪೊರೇಟೈ ಕಾರ್ಪೊರೇಟೈಸೇಷನ್ ಅಂದ್ರೆ ಕಾರ್ಪೊರೇಟ್ ಕಂಪನಿಗಳ ಶಿಕ್ಷಣ ವ್ಯಾಪಾರ ಆಗ್ತಾ ಇದೆ, ವ್ಯಾಪಾರ ಆಗ್ತಾ ಇದೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಯಾರೋ ಡೆಲ್ಲಿಯಲ್ಲೋ ಅಮೆರಿಕದಲ್ಲೋ ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲೋ ಕೂತು ಒಬ್ಬನು ಟಿವಿಲಿ ಮಾತಾಡ್ತಾನೆ, ಜಗತ್ತಿನಾದ್ಯಂತ ವಿದ್ಯಾರ್ಥಿಗಳು ಆ ಪಾಠ ಕೇಳ್ತಾರೆ, ಶಿಕ್ಷಕರ ಅವಶ್ಯಕತೆ ಇಲ್ಲ. ಇದು ದೂರ ಶಿಕ್ಷಣದ ದೂರ ಪರಿಣಾಮ. ಸಮೀಪದಲ್ಲಿಲ್ಲ, ಸ್ವಲ್ಪ ದೂರಲ್ಲಿ ನೀವು ರಿಟೈರ್ ಆಗ್ಬೋದು, ಹೆದರಬೇಡಿ. ಆದರೆ ಇವತ್ತೇನೆ ಯಂತ್ರಜ್ಞಾನ ತಂತ್ರಜ್ಞಾನದ ವಿದ್ಯಾರ್ಥಿಗಳನ್ನ ನೋಡಿ ಕ್ಲಾಸ್ ರೂಮ್ಗೆ ಹೋಗುವ ಅವಶ್ಯಕತೆ ಇಲ್ಲ, ನಾನು ಆನ್ಲೈನಲ್ಲೇ ಕಲಿತೀನಿ ಅಂತಕ್ಕಂಥ ಮಟ್ಟಕ್ಕೆ ಇವತ್ತೇನೆ ಮಕ್ಕಳು ಬಂದಿದ್ದಾರೆ. ಸೊ ಇನ್ನೊಂದು ಹತ್ತು ವರ್ಷ ಹೋದರೆ ಅಂದ್ರೆ ಈ ಯಂತ್ರಜ್ಞಾನ ಮತ್ತು ತಂತ್ರಜ್ಞಾನ ಬೌದ್ಧಿಕ ಶ್ರಮವನ್ನ, ದೈಹಿಕ ಶ್ರಮವನ್ನ ಮತ್ತು ಕೃಷಿ ಕೃಷಿಕನ ಶ್ರಮವನ್ನ, ಕೃಷಿ ಕೂಲಿಕಾರರನ್ನ ಸಂಪೂರ್ಣವಾಗಿ ಉತ್ಪಾದನೆಯಿಂದ ಹೊರಗಾಗ್ತದೆ. ಶಿಕ್ಷಕರನ್ನ ಕಾಲೇಜುಗಳಿಂದ ಹೊರಗಾಗ್ತಾ ಇದೆ, ಶಾಲೆಗಳಿಂದ, ಕಾರ್ಮಿಕರನ್ನ ಕೈಗಾರಿಕೆಗಳಿಂದ ಹೊರಗಾಗ್ತಾ ಇದೆ, ರೈತರನ್ನ ಜಮೀನುಗಳಿಂದ ಹೊರಗಾಗ್ತಾ ಇದೆ. ಇದರ ಪರಿಣಾಮ ಏನು? ಸೊ ಇದನ್ನು ನಾವು ಅಧ್ಯಯನ ಮಾಡಿ ನಮ್ಮ ಸಾಹಿತ್ಯದಲ್ಲಿ, ನಮ್ಮ ಕಾವ್ಯದಲ್ಲಿ ಅವ್ರ ಕಾಲದ ಸಂದರ್ಭವನ್ನ ತಮ್ಮ ಕೃತಿಗಳಲ್ಲಿ ತಂದ್ರು, ನಾವು ನಮ್ಮ ಕಾಲದ ಸಂದರ್ಭವನ್ನ ಹೆಣ್ಣಿನ ಬಗ್ಗೆ ಎಲ್ಲ ಮಾತನಾಡ್ತಾರೆ, ಆದರೆ ಮೌಲ್ಯಗಳ ಪಲ್ಲಟ ಆಗ್ತಾ ಇದೆ. ಮೌಲ್ಯಗಳ ಪಲ್ಲಟ ಅಂತಂದ್ರೆ ಒಂದು ಕಾಲದಲ್ಲಿ ಶೌರ್ಯ ಕ್ರೌರ್ಯ ಅಂತಿದ್ದು ಇವತ್ತು ಶೌರ್ಯ ಅಂತ ಆಗ್ತಾ ಇದೆ. ಇವತ್ತು ನಾವೆಲ್ಲರೂ ಪ್ರಜೆಗಳಲ್ಲ, ನಾವು ನಾವು ಯಾರು ಮಾತ್ರ ನಾವು ಪ್ರಜೆಗಳಾಗ್ತೇವೆ, ಇಲ್ಲ ಅಂದ್ರೆ ಖಿನ್ನತೆ ಒಳಗಾಗ್ತೇವೆ, ಖಿನ್ನತೆ ಒಳಗಾಗ್ತೇವೆ. ಸೊ ಅದಕ್ಕಾಗಿ ಇವತ್ತು ಈ ಕಾರ್ಪೊರೇಟ್ ಎಕಾನಮಿ ಅಂತ ಏನಿದೆ ಅದು ನಮ್ಮನ್ನ ಗ್ರಾಹಕರನ್ನಾಗಿ ಮಾಡ್ತಾ ಇದೆ. ಗ್ರಾಹಕನ ಮುಖ್ಯವಾದ ಕೆಲಸ ಹೆಣ್ಣನ್ನು ನೋಡೋದು ವ್ಯಾಪಾರದ ದೃಷ್ಟಿಯಿಂದ, ನನಗೇನು ಲಾಭ, ಮತ್ತೊಬ್ಬ ನನ್ನ ಪಕ್ಕದ ಗೆಳೆಯನನ್ನು ನಾನು ನೋಡಿದಾಗ ಅವನು ಮಾತಾಡ್ಬೇಕಾ, ಅದರಿಂದ ಏನು ಲಾಭ ಅಂದರೆ ಕನ್ಸ್ಯೂಮರಿಸಮ್ ಅಂತಂದ್ರೆ ವಸ್ತು ಮತ್ತು ಮನುಷ್ಯನ ನಡುವಿನ ಸಂಬಂಧವನ್ನು ನಿರ್ಧಾರ ಮಾಡ್ತದೆ ಹೊರತು ಮನುಷ್ಯ ಮನುಷ್ಯನ ನಡುವಿನ ಸಂಬಂಧವನ್ನು ನಿರ್ಧಾರ ಮಾಡೋದು ಅಂತ ಭಯಾನಕ ಸ್ಥಿತಿಯಲ್ಲಿದ್ದೇವೆ. ಸೊ ನಾವು ನಮ್ಮ ಕಾಲದಲ್ಲಿ ಪ್ರಗತಿಯತ್ತ ಹೋಗಬೇಕಾ, ಪ್ರಗತಿಶೀಲರಾಗಬೇಕಾ, ಅಥವಾ ಮತ್ತೆ ಹೊಳ್ಳಿ ಜಾತಿ ಧರ್ಮ ಮತ್ತೊಂದು ಇನ್ನೊಂದು ಆಗಿ ಒಂದು ಕಾಲದಲ್ಲಿ ರಾಜ ಮಹಾರಾಜರಲ್ಲಿ ಇಲ್ಲಿಂದ ಅಲ್ಲಿವರೆಗೂ ನಂದೇ ರಾಜ್ಯ ಅಂತ ಹೇಳ್ತಿದ್ರಲ್ಲ, ಹಾಗೆ ಕಾರ್ಪೊರೇಟ್ ಕಂಪನಿಗಳು ಸೂಜಿ ತಯಾರು ಮಾಡೋನು ಅವನೇ, ಮೊಬೈಲ್ ತಯಾರು ಮಾಡೋನು ಅವನೇ ಅಂಬಾನಿನೇ, ಪೆಟ್ರೋಲ್ ಬಂಕು ಅಂಬಾನಿದ್ದಾನೆ, ಏರ್ಪೋರ್ಟು ಅದಾನಿದ್ದಾನೆ, ರೈಲ್ವೆನೂ ಅದಾನಿದ್ದಾನೆ, ಹಾಕೊಳ್ಳೋ ಚೊಣ್ಣ ಅಂಡ್ರವೇರು ಬನಿಯನು ಬ್ರಾ ಎಲ್ಲ ಅಂಬಾನಿ ಅದಾನಿ. ಸೊ ಹಾಗಿದ್ರೆ ಮಾನವ ಸಂಪನ್ಮೂಲದ ಎಲ್ಲಿಗೆ ಬಂದು ನಿಂತಿದ್ದೀವಿ? ನಮ್ಮ ಶಿಕ್ಷಣ, ದೂರ ಶಿಕ್ಷಣ ಬಂದರೆ ಏನಾಗ್ತದೆ ಮುಂದೆ? ಈ ಥರದ ಅಂಶಗಳನ್ನು ನಾವು ಮಕ್ಕಳಿಗೆ ತಿಳಿಸ್ತಾ ತಿಳಿಸ್ತಾನೆ ನಮ್ಮ ಸಾಹಿತ್ಯದಲ್ಲಿ, ನಮ್ಮ ಕೃತಿಗಳಲ್ಲಿ, ನಮ್ಮ ಚಿಂತನೆಗಳಲ್ಲಿ ಒಂದು ಸಮಾನತೆ, ಸಹಬಾಳ್ವೆ, ಪ್ರಗತಿಶೀಲ ಚಿಂತನೆ ಅದೇ ಸಮಾನತೆ, ಸಹಬಾಳ್ವೆ, ಕೂಡಿ ಬಾಳುವಿಕೆ ಮತ್ತು ಒಂದು ಉಪಕಾರದ ಮನೋಭಾವ ನಾವು ಇಟ್ಟುಕೊಂಡು ಸೌಹಾರ್ದ ನೆಮ್ಮದಿಯ ಸಮಾಜವನ್ನು ಕಟ್ಟಬೇಕು ಅಂತೇಳಿ ಮುಂದುವರಿಬೇಕು. ಸೊ ಆ ಥರದ ಒಂದು ವಿಚಾರಗಳಿಗೇನೆ ನಾವು ಹೊಸತು ಅನ್ನೋ ಪತ್ರಿಕೆಯನ್ನು ಆರಂಭ ಮಾಡಿದ್ವಿ. ಇದರೊಳಗೆ ಇಪ್ಪತ್ತ ಇಪ್ಪತ್ತಾರನೇ ವರ್ಷ ಇದು. ಇದರೊಳಗೆ ಈ ಥರದ ಎಲ್ಲ ವಿಚಾರಗಳು, ಎಲ್ಲ ಕ್ಷೇತ್ರಗಳು.